ಅಗಜಾನನ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹಿ. ಗಣಪತಿಯ ಉಪಾಸಕರು ನಾವು. ಈ ಗರಿಕೆ ಮಠದಲ್ಲಿ ಗಣಪತಿಯ ಸಾನ್ನಿಧ್ಯದಲ್ಲಿ ಆತನ ಅಡಿಗಳ ಸೇವೆ ಮಾಡುವಂತಹ ಅಡಿಗರ ಕುಟುಂಬದವರು ನಾವು. ವರ್ತಮಾನ ಕಾಲದಲ್ಲಿ ವಂಶಪಾರಂಪರ್ಯವಾಗಿ ಬಂದಂತಹ ಈ ಗಣಪತಿಯ ಆರಾಧನೆ ಮಾಡುವಂತಹ ಸೇವಾ ಭಾಗ್ಯ ಈ ವೆಂಕಟರಾಮಾಡಿಗನ ಪಾಲಿಗೆ ಲಭ್ಯವಾದದ್ದು ನನ್ನ ಪೂರ್ವಕೃತ ಪುಣ್ಯವೇ ಹೌದು. ಸಕಲ ಶಾಸ್ತ್ರದ ಜ್ಞಾನ ಶರದಿ ಎಂಬುದಾಗಿ ನನ್ನವರು ನನ್ನ ಕುರಿತು ಅಭಿಮಾನದಿಂದ ಆಡ್ತಾರೆ. ಅವರಿರಿಸಿದಂತಹ ಅಭಿಮಾನಕ್ಕೆ ನಾ ತಲೆಬಾಗಬೇಕು. ಎಲ್ಲವನ್ನು ತಿಳಿದವರು ಬಹಳ ಇಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲ ಮಾತ್ರ ಅಲ್ಲ, ಎಲ್ಲವನ್ನು ತಿಳಿದಿದ್ದೇನೆ ಅಂತ ಹೇಳುವವರು ಯಾರೂ ಇಲ್ಲ. ಹಾಗಾಗಿ ಜ್ಞಾನಶರಧಿ ಅಂತ ಹೇಳಿದರೆ ನಾ ಹೆಮ್ಮೆಯಿಂದ ಬೀಗುವುದಕ್ಕಿಲ್ಲ. ಹಾಗಂತ ಅಧ್ಯಯನವನ್ನು ಮಾಡಲಿಲ್ಲ ಅಂತಲ್ಲ. ಬ್ರಾಹ್ಮಣನೆನಿಸಿಕೊಂಡವನಿಗೆ ಅಧ್ಯಯನ ಅಗತ್ಯವಾಗಿ ಬೇಕು. ವೇದಾಧ್ಯಯನ ಮಾಡಬೇಕು, ಅದನ್ನು ಇನ್ನೊಬ್ಬರಿಗೆ ಉಪದೇಶಿಸಬೇಕು, ಅಧ್ಯಾಪನವನ್ನೂ ಮಾಡಬೇಕು, ಯಜ್ಞವನ್ನ ಮಾಡಬೇಕು, ಯಜ್ಞವನ್ನ ಮಾಡಿಸಬೇಕು, ದಾನವನ್ನ ನೀಡಬೇಕು, ಇತರರು ನೀಡಿದ ದಾನವನ್ನ ಪರಿಗ್ರಹಿಸಬೇಕು. ಹೀಗೆ ಷಟ್ಕರ್ಮ ನಿರತನಾದದ್ದರಿಂದ ಅನಿವಾರ್ಯವಾಗಿ ವೇದಾಧ್ಯಯನ ಮಾಡಲೇಬೇಕು. ಇದರಲ್ಲಿ ನನ್ನ ವಿಶೇಷತೆ ಏನು ಅಂತ ಏನು ವಿಶೇಷತೆ ಅಂತ ಏನೂ ಇಲ್ಲ. ಮಾತ್ರ ಅಲ್ಲ, ಗಣಪತಿಯ ಆರಾಧಕರು ನಾವು. ಗಣಪತಿಗೆ ಯಾವಾಗಲೂ ವೇದೋಕ್ತವಾದ ಪೂಜೆಯೇ ಸಲ್ಲಬೇಕು. ಹಾಗಾಗಿ ವೇದಾಧ್ಯಯನ ಅನಿವಾರ್ಯವೂ ಕೂಡ ಹೌದು. ಕೇವಲ ಈ ಗರಿಕೆಯ ಮಠದಲ್ಲಿ ಗಣಪತಿಯನ್ನು ಆರಾಧಿಸಿಕೊಂಡಿರುವವನು ನಾನಲ್ಲ, ಈ ಊರಿಗೆ ಪುರೋಹಿತನೂ ಹೌದು. ಶುಭಾಶುಭ ಕಾರ್ಯಗಳಿಗೆ ತೆರಳಿ ಅಲ್ಲಿ ವೈದಿಕವಾದಂತಹ ಧಾರ್ಮಿಕವಾದಂತಹ ವಿಧಿ ವಿಧಾನಗಳೇನಿವೆಯೋ ಅದನ್ನು ಯಥಾವತ್ತಾಗಿ ಆಚರಿಸಬೇಕಾದಂತಹ, ಅನುಷ್ಠಾನಿಸಬೇಕಾದಂತಹ ಹೊಣೆಗಾರಿಕೆಯನ್ನು ಪುರದ ಪುರೋಹಿತನಾಗಿ ನಾನು ಅನಿವಾರ್ಯವಾಗಿ ಅಳವಡಿಸಿಕೊಳ್ಳಲೇಬೇಕು. ಪುರೋಹಿತ ಎಂಬ ಶಬ್ದಕ್ಕೆ ಅರ್ಥವೇ ಹಾಗೆ. ಪುರಾಣ ಶಾಸ್ತ್ರವನ್ನ ಆತ ಅರಿತವನಾಗಿರಬೇಕು. ಜೊತೆಯಲ್ಲಿ ರೋ ಅಂದರೆ ರೋಷವರ್ಜಿತನಾಗಿರಬೇಕು, ಹಿ ಅಂದರೆ ಹಿತಚಿಂತಕನಾಗಿರಬೇಕು, ತ ಅಂದರೆ ತತ್ವವಿದನಾಗಿರಬೇಕು. ಈ ನಾಲ್ಕು ಗುಣಗಳನ್ನು ಹೊಂದಿರುವವನು ಮಾತ್ರ ಪುರೋಹಿತ ಅನ್ನಿಸಿಕೊಳ್ಳುತ್ತಾನೆ. ಪುರದ ಹಿತವನ್ನು ಬಯಸುವವನಾದಂತಹ ನಾನು ಪುರಾಣವನ್ನು ಅಭ್ಯಾಸ ಮಾಡಿರಬೇಕು, ಶಾಸ್ತ್ರವನ್ನು ಅನುಸರಿಸಬೇಕು, ಶಾಸ್ತ್ರವನ್ನು ಅಧ್ಯಯನವೂ ಮಾಡಿರಬೇಕು, ರೋಷವರ್ಜಿತನಾಗಿರಬೇಕು, ಅಂದರೆ ಸಾತ್ವಿಕ ಸ್ವಭಾವದವನಾಗಿರಬೇಕು. ರೋಷವನ್ನು ದ್ವೇಷವನ್ನು ಹೆಚ್ಚಿಸಿಕೊಂಡೆನು ಅಂತಾದರೆ ನನ್ನ ಬ್ರಾಹ್ಮಣ್ಯಕ್ಕೆ ಅದೊಂದು ಕುಂದಿದ್ದ ಹಾಗೆ. ಆಮೇಲೆ ಹಿತಚಿಂತಕನಾಗಿರಬೇಕು ನಾನು. ಹೇಗೆ? ಕೇವಲ ಸ್ವಹಿತ ಚಿಂತನೆ ಮಾಡುವುದಲ್ಲ, ಪರರ ಹಿತವನ್ನು ಚಿಂತನೆ ನಡೆಸಬೇಕು. ಮಾತ್ರ ಅಲ್ಲ, ಲೋಕದ ಹಿತದ ಕುರಿತು ಚಿಂತನೆ ನಡೆಸಬೇಕು. ಮಾತ್ರ ಅಲ್ಲ, ಚರಾಚರ ವಸ್ತುಗಳ ಚಿಂತನೆಯನ್ನು ನಡೆಸಬೇಕು. ಈ ಪ್ರಪಂಚವನ್ನು ನಡೆಸುವ ಸತ್ಶಕ್ತಿಗಳು ಯಾವುದಿವೆ ಅವುಗಳ ಹಿತ ಚಿಂತನೆಯನ್ನು ಮಾಡಬೇಕಂತೆ. ಇದು ಪುರೋಹಿತನಾಗಿ ಅನುಸರಿಸಬೇಕಾದಂತಹ ಕ್ರಮಗಳು. ಜೊತೆಯಲ್ಲಿ ತತ್ವವಿದನಾಗಿರಬೇಕು. ಸತ್ಯ, ಅಹಿಂಸೆ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಈ 5 ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸತ್ಯವನ್ನೇ ಆಡಬೇಕು, ಧರ್ಮವನ್ನೇ ಆಚರಿಸಬೇಕು, ನ್ಯಾಯದಂತೆಯೇ ನಡೆಯಬೇಕು. ಹೀಗೆ ಸದ್ಗುಣಗಳನ್ನು ನಾವು ರೂಢಿಸಿಕೊಳ್ಳುತ್ತೇವೆ ಅಂತಾದರೆ ನಾವು ಸುಖಿಗಳು ಮಾತ್ರ ಅಲ್ಲ, ಈ ಪ್ರಪಂಚವೇ ಸುಖದಿಂದಿರುವುದಕ್ಕೆ ಸಾಧ್ಯ ಆಗುತ್ತದೆ. ಅಕಾಲವೃಷ್ಟಿಯೋ ಅತಿವೃಷ್ಟಿಯೋ ಅನಾವೃಷ್ಟಿಯೋ ಇಲ್ಲದೆ ಕಾಲ ಕಾಲಕ್ಕೆ ಈ ಇಳೆಗೆ ಮಳೆ ಇಳಿಯುವಂತಾಗುತ್ತದೆ, ಬೆಳೆ ಬೆಳೆಯುವಂತಾಗುತ್ತದೆ, ಸಜ್ಜನರ ಸಂತತಿ ಸಾವಿರವಾಗುತ್ತದೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇತರರ ಹಳಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇದೆರಡು ಉಂಟು ಅಂತಾದರೆ ನಾವು ಸುಖಿಗಳಾಗುತ್ತೇವೆ, ಪ್ರಪಂಚವೂ ಸುಖದಿಂದ ಬದುಕುವುದಕ್ಕೆ ಸಾಧ್ಯವಾಗುತ್ತದೆ. ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವಂತಹ ಮಾತು ಸತ್ಯವಾಗುತ್ತದೆ. ಆದರೆ ಇದನ್ನೆಲ್ಲ ನಾನು ಅನುಸರಿಸಿಕೊಂಡಿರಬಹುದು, ಅಥವಾ ನನ್ನನ್ನು ಅನುಸರಿಸುವವರು, ನನ್ನ ಅನುಯಾಯಿಗಳು ಇದನ್ನು ಅನುಸರಿಸಿಕೊಂಡಿರಬಹುದು. ಹಾಗಂತ ಪ್ರಪಂಚದಲ್ಲಿರುವವರೆಲ್ಲರೂ ಇಂತಹ ಸದ್ಗುಣಗಳನ್ನೇ ಅಳವಡಿಸಿಕೊಳ್ಳುತ್ತಾರೆ ಅಂತ ಹೇಳುವುದಕ್ಕಿಲ್ಲ. ಅಸತ್ಯವನ್ನೇ ಆಡ್ತಾರೆ, ಅಧರ್ಮವನ್ನೇ ಆಚರಿಸುವವರು ಇದ್ದಾರೆ. ಅಪರಾಧವನ್ನ ತಾವು ಮಾಡುತ್ತಾರೆ, ತಾವು ಮಾಡಿದಂತಹ ಅಪವಾದವನ್ನ, ಅಪರಾಧದ ಅಪವಾದವನ್ನ ಇತರರ ತಲೆಗೆ ಕಟ್ಟುವುದಕ್ಕೆ ಹೊಂಚು ಹಾಕುತ್ತಾರೆ. ಎದುರಿನಿಂದ ಕಾಣುವುದಕ್ಕೆ ಗೋವಿನ ಸಾಧು ಸ್ವಭಾವದವರಾಗಿರುತ್ತಾರೆ, ಆಂತರ್ಯದಲ್ಲಿ ಹುಲಿಯ ಕ್ರೂರತೆಯನ್ನು ಒಳಗೊಂಡಿರುತ್ತಾರೆ. ಅಂದರೆ ಗೋಮುಖ ವ್ಯಾಘ್ರರಾಗಿರುತ್ತಾರೆ ಪ್ರಪಂಚದಲ್ಲಿ. ಅಂಥವರಿಗೆಲ್ಲ ಶ್ರೀ ಗಣಪತಿಯೇ ಸದ್ಬುದ್ಧಿಯನ್ನು ಕೊಟ್ಟು ಅವರನ್ನು ಪೊರೆಯಬೇಕು. ಎಂದಿನಂತೆ ಇಂದು ನಿತ್ಯಾಹ್ನಿಕಗಳನ್ನೆಲ್ಲ ಪೂರೈಸಿದ ಹಾಗಾಯಿತು, ಗಣಪತಿಯನ್ನು ಪೂಜಿಸಿದ ಹಾಗಾಯಿತು. ನಾಮಸ್ಮರಣೆ ಮಾಡ್ತಾ ಕೂತ್ಕೊಳ್ಳುತ್ತೇನಂತೆ ನೋಡೋಣ.
ಓಹೋ ಸ್ವಾಮಿ ಬ್ರಾಹ್ಮಣೋತ್ತಮರು, ನಿಜವಾಗಿ ನಾನು ನಿಮ್ಮನ್ನು ಕಾಣಬೇಕು ಅಂತ ಬಂದದ್ದು.
ತಿಮ್ಮಣ್ಣ
ಆದರೆ ನಿಮ್ಮ ಬಗ್ಗೆ ಬಹಳ ಒಂದು ಅಭಿಮಾನ ಬಂತು.
ಯಾಕು
ಒಬ್ಬರೇ ಕೂತ್ಕೊಂಡು ಮಾತಾಡ್ತಾರಪ್ಪ.
ಒಬ್ಬರೇ ಕೂತ್ಕೊಂಡು ಮಾತಾಡಿದ್ದಲ್ಲೇ ಅಭಿಮಾನವ?
ಅದಲ್ಲ, ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಮಾತಾಡ್ಬೇಕಿದ್ರೆ ನಮ್ಗೆ ಜನ ಬೇಕು, ಯಾರು ಇಲ್ಲ ಹೋದ್ರೆ ನಮ್ಗೆ ಮಾತಾಡ್ಲಿಕ್ಕೆ ಕಷ್ಟ.
ಎದುರು ಪ್ರತಿಕ್ರಿಯೆ ಕೊಡುವವರಿರಬೇಕು.
ನಿಮ್ಗಾಗಲ್ಲ. ಒಬ್ಬರೇ ಕೂತ್ಕೊಂಡು ಮಾತಾಡಿದ್ದು ಅಂತ ಹೇಳಿದ್ರೆ ಏನು?
ಏನು
ನಿಜವಾಗಿ ಒಬ್ಬನೇ ಕೂತ್ರೆ ಮಾತಾಡ್ಲಿಕ್ಕೆ ಏನೂ ಇಲ್ಲ, ಚಿಂತನೆ ಮಾಡಬಹುದು. ಅದಕ್ಕೆ ಇಬ್ಬರು ಬೇಕು ಅಂತಿಲ್ಲ, ಒಬ್ಬನೇ ಮಾಡಬಹುದು. ಮಾತಾಡಬೇಕು ಅಂತಾದ್ರೆ ಯಾವಾಗ
ಆ ಚಿಂತನೆ ಗಹನವಾದಾಗ, ಆ ಮನದ ಚಿಂತನೆಯೇ ಮಾತಾಗಿ ಹೊರ ಹೊಮ್ಮುತ್ತದೆ ಕೆಲವೊಮ್ಮೆ.
ಅಂದ್ರೆ ಆ ಭಾವನೆಯಲ್ಲಿ ಭಾವೈಕ್ಯರಾದಾಗ ಅವರಿಗೂ ಗೊತ್ತಿಲ್ಲದೆ ಮಾತಾಡಿ ಹೋಗುವ ಕ್ರಮ.
ಪೂರ್ಣ ಪ್ರಮಾಣದಲ್ಲಿ ಹೌದು,
ಅದು ನಾವು ಒಪ್ಕೊಂಡೆ. ನಿಮಗೆ ಹಿತಾಸಕ್ತಿ ಲೋಕದ ಬಗ್ಗೆ ಎಷ್ಟುಂಟು ಹೇಳುವ ಬಗ್ಗೆ ನಾನು ಬಹಳ ಸಂತೋಷ ಆಯ್ತು.
ಸರಿ,
ಒಂದು ಪುರೋಹಿತ ತಕೊಂಡು ನೀವು ಮಾತಾಡಿದ್ದೆಲ್ಲ ಕೇಳಿದ ಮೇಲೆ ನನಗೆ ಬಹಳ ಸಂತೋಷ ಆಯ್ತು. ಸ್ವಾಮಿ, ಮಹಾರಾಜರು ನನ್ನನ್ನು ಇಲ್ಲಿ ಕಳುಹಿದ್ದು.
ಹೌದು, ಕಾರಣ ಏನು?
ಕಾರಣ ಇಷ್ಟೇ. ಅಲ್ಲಿ ಇದರಲ್ಲುಂಟಲ್ಲ ನಮ್ಮ ಕೊಳದ ಬೈಲಲ್ಲಿ ಚಂದಂ ಶೆಡ್ತಿರು ಒಂದು ಒಡ್ಡು ಕಟ್ಟಿತ್ತು. ಕಟ್ಟುವಲ್ಲಿ ಏನೋ ಊರಿನವರಿಗೆ ಅವರಿಗೆ ಘರ್ಷಣೆ ಆಗಿತ್ತಂತೆ. ಕಟ್ಟಿದ ಮೇಲೆ ಅಲ್ಲಿ ನೋಡಿದ್ರೆ ಹೆಣ, ಅಲ್ಲಿ ಕೊಲೆ ನಡೆದಿದೆ ಅನ್ನೋದಕ್ಕೆ ಸಾಕ್ಷಿ ಹರಿತವಾದಂತ ಕತ್ತಿಯಿಂದ ಕೊಚ್ಚಲ್ಪಟ್ಟದ್ದು.
ಆಯುಧ ಪ್ರಯೋಗ ಆಗಿದೆ
ಆಗಿದೆ. ಈ ಹೆಡ್ಡನು ಅದು ಕೊಲೆ ಅಂತ ಹೇಳ್ತಾ ಅಂಥದ್ರಲ್ಲಿ ಅದ್ರ ವಿಚಾರಣೆ ಬಂದಾಗ ನಾ ಕೊಲೆ ಮಾಡಲಿಲ್ಲ ಅಂದ್ರು ಅವರು. ಮಹಾರಾಜರು ಸತ್ವ ಪರೀಕ್ಷೆ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ನಡ್ಕೊಂಡು ಬಂದದ್ದು ನಾಗವನ್ನು ತಂದದ್ದು ಸಭಾಸ್ಥಾನಕ್ಕೆ ಹಿಡಿಬೇಕು ಅಂತ ಹೇಳಿದ್ರೆ ಇವ್ರು ಹಿಡಿದದ್ದು, ಹಾವು ಕಚ್ಚದೇ ಇದ್ದದ್ದು, ಅಷ್ಟೇ ಹೊತ್ತಿಗೆ ಮಹಾರಾಜರಿಗೆ ವಿಸ್ಮೃತಿ ಆದದ್ದು.
ಸತ್ಯಶೋಧನೆಗೆ ಬೇಕಾಗಿ
ಇದರಲ್ಲಿ ಏನೋ ಉಂಟು ಅಂತ ಇಲ್ಲಿ ಕಳುಹಿ ಕೊಟ್ಟದ್ದು.
ಮಹಾರಾಜರು ಹೀಗೆ ಯೋಚನೆ ಮಾಡಿದರು.
ಅದರಲ್ಲಿ ಅಂಥದ್ದು ಇಲ್ಲ. ಕೊಲೆ ಆಗ್ಲಿಕ್ಕೆ ಕಾರಣ ಅಷ್ಟೇ, ಚನ್ನಮ್ಮ ಶೆಡ್ತಿರ್ ಕೈವಾಡುವೆ. ಈ ಸತ್ಯವನ್ನು ಮಹಾರಾಜರಿಗೆ ನೀವು ಹೇಳಿದರೆ ಜೀವಮಾನಿಡಿ ಕೂತ್ ತಿನ್ಬೇಕು, ಎಲ್ಲೂ ಜ್ಯೋತಿಷ್ಯಕ್ಕೆ ಹೋಗುದು ಬೇಡ.
ಚತುರತೆಯ ಚಮತ್ಕಾರಿಕ ನುಡಿ ಇದು. ಹೇಳಿದ್ದೇನು ಅಂತ ನನಗೆ ಅರ್ಥ ಆಗ್ತದೆ. ಪರ್ಯಾಯವಾಗಿ ಹಣದ ಆಮಿಷವನ್ನು ನನಗೆ ಒಡ್ಡಿದ ಹಾಗುಂಟು.
ಆಮಿಷ ಅಲ್ಲ, ಹಣವೇ ಕೊಡುದು ನಾನು, ಬರೀ ಆಮಿಷ ಅಲ್ಲ.
ಆದ್ರೆ ಅಲ್ಲ, ಆದರೆ ನಾನು ಯಥಾರ್ಥವಾಗಿ ಮಾಡಿದಂತಹ ಕಾರ್ಯಕ್ಕೆ ಪ್ರತಿಯಾಗಿ ದಕ್ಷಿಣೆಯನ್ನೇನು ಪಡೆಯುತ್ತೇನೋ ಅದಕ್ಕಿಂತ ಹೆಚ್ಚಿನದ್ದನ್ನು ಪಡೆಯುವುದಕ್ಕೆ ನಾ ಇಷ್ಟಪಡುವುದಿಲ್ಲ. ಯಾಕಂದ್ರೆ ಹಾಗೆ ನ್ಯಾಯ ಮಾರ್ಗವನ್ನ ತೊರೆದು ನಾವೇನಾದ್ರೂ ಸಂಪಾದನೆ ಮಾಡ್ತೇವೆ ಅಂತಾದ್ರೆ ಸಿಕ್ಕುತ್ತದೆ, ಆದ್ರೆ ಸಿಕ್ಕಿದ್ದೆಲ್ಲ ದಕ್ಕುವುದಿಲ್ಲ.
ನಾನು ನಿಮ್ಗೊಂದು ಹೇಳ ಭಟ್ರೆ, ಅದು ನಮಗೂ ಗೊತ್ತಿಲ್ಲ ಅಂತಲ್ಲ.
ಏನು?
ಬ್ರಾಹ್ಮಣ ಆದವ ಹಣವನ್ನು ಕಾರ್ಯಕ್ರಮ ಮಾಡಿ ಕೊಡಿ ಇಷ್ಟು ಅಂತ ಕೇಳಬಾರ್ದು.
ಹೌದು,
ಅಸಂತುಷ್ಟೋ ದ್ವಿಜಾನಷ್ಟ ಅಂತ ಹೇಳಿದ್ದಲ್ಲಿ
ಬ್ರಾಹ್ಮಣ್ಯವೇ ನಷ್ಟವಾಗಿ ಹೋಗುತ್ತದೆ.
ಅದಕ್ಕೆ ಬ್ರಾಹ್ಮಣರಿಗೆ ಯಾರೋ ಅಭಿಮಾನ ಅಥವಾ ಸಂತೋಷ ಆಗಿ ಕೊಟ್ಟರು ಅಂತಾದ್ರೆ ಎಷ್ಟು ಕೊಟ್ಟರು ತಕೊಳ್ಬಾರ್ದು ಅಂತಿಲ್ಲ.
ಇಲ್ಲ, ಹಾಗಿಲ್ಲ.
ನಾ ನಿಮ್ಮ ಬ್ರಾಹ್ಮಣ್ಯಕ್ಕೆ ತೊಂದರೆ ಬರ್ದಿ ಅದ ಕೊಡ್ತೆ.
ಹೌದಾ?
ಹಾ, ನಿಮ್ಗೆ ನೀರು ಬಿಟ್ಟು ಕೊಡುವುದಲ್ಲ ನಾನು.
ಹಾ
ದಾನವಾಗಿ ಇಂಥ ಕೆಲಸಕ್ಕಿಂತದ್ದು ನೀರು ಬಿಟ್ಟು ಕೊಡುವುದಲ್ಲ.
ಹಾ ಹಾ
ನನ್ನ ಸಂತೋಷದಿಂದ ಹೇಳಿ ನಾನು ಕೊಟ್ರೆ ತಕೊಳ್ಬಾರ್ದು ಅಂತುಂಟಾ?
ಇಲ್ಲ ಇಲ್ಲ, ನೀ ಮನಸಂತೋಷ ಪಟ್ಟು ಕೊಡ್ತೀಯಂತಾದ್ರೆ ಸ್ವೀಕರಿಸುವುದಕ್ಕದು ಸಂಭಾವನೆಯೋ ಗೌರವ ಸಂಭಾವನೆ ಎಂಬ ನೆಲೆಯಲ್ಲಿ ನಾ ಸ್ವೀಕರಿಸಬಹುದು.
ಹಾ ಹಾ
ಆದರೆ ಅದಕ್ಕೆ ಪ್ರತಿಯಾಗಿ ನಿನಗೆ ಹಿತವಾಗುವ ಹಾಗೆ ನಾನು ನುಡಿಯುವುದಕ್ಕೆ ಮುಂದಾಗುವುದಿಲ್ಲ ಅಂತ ಆಡಿದ್ದು. ಯಾಕೆ ಅಂತ ಕೇಳಿದ್ರೆ, ನೀ ಹೇಳುವಾಗ ನನಗನ್ನಿ ನೀನು ಸುಳ್ಳಾಡ್ತೀಯ ಇಲ್ಲ ಅಲ್ಲ. ಹಾಗಾದರೆ ನಡೆದಂತಹ ವಿದ್ಯಮಾನಗಳ ಸತ್ಯಾಸತ್ಯತೆಯನ್ನ ಪರೀಕ್ಷಿಸುವುದಕ್ಕೆ ಪ್ರಶ್ನಾಚಿಂತನೆಯಾಗಬೇಕು.
ಮಹಾರಾಜರು ಹೇಳಿದ್ದು.
ನಾ ಪ್ರಶ್ನಾಚಿಂತನೆಗೆ ಕೂತೆ ಅಂದರೆ ಆ ಕಾಲಕ್ಕೆ ನಾನು ನಾನಾಗಿಯೇ ನುಡಿಯುವುದಲ್ಲ, ಆ ನಾನು ಆರಾಧಿಸಿದಂತಹ ಗಣಪತಿ ಯಾವ ಪ್ರಚೋದನೆಯನ್ನು ಪ್ರೇರಣೆಯನ್ನು ನನಗೆ ಕೊಡ್ತಾನೋ ಅದರ ಆಧಾರದಲ್ಲಿ ನಾನು ನುಡಿಯುವುದಕ್ಕೆ ಮುಂದಾಗುತ್ತೇನೆ.
ಮತ್ತೆ ಹಾ
ನನಗೊಂದು ವಿಶ್ವಾಸ ಉಂಟು, ಗಣಪತಿ ಆಡಿಸ್ತಾನೆ ಅಂತಾದ್ರೆ ಸತ್ಯವನ್ನಲ್ಲದೆ ಮತ್ತೇನನ್ನು ಆಡಿಸ್ಲಿಕ್ಕಿಲ್ಲ ಅಂತ.
ಏನು? ಸರಿ.
ಆದ್ರಿಂದ ಆ ಕಾಲದಲ್ಲಿ ಸತ್ಯವನ್ನೇ ನಾನು ನುಡಿಯುತ್ತೇನೆ ಎಂಬುದು ನಂಬಿಕೆ. ನೀನು ಹೇಳಿದ ಮಾತು ದಿಟವೇ ಹೌದಾದರೆ, ಸತ್ಯವೇ ಹೌದಾದರೆ ಆ ಕಾಲಕ್ಕೆ ನಾನು ಅದನ್ನೇ ಆಡ್ತೇನೆ. ಆದ್ರಿಂದ ಮತ್ತೇನು ಯೋಚನೆ ಮಾಡಲಿಕ್ಕಿಲ್ಲ.
ಆಯ್ತಪ್ಪ.
ಆದರೆ ಮಧ್ಯದಲ್ಲೊಂದುಂಟು, ಜೀವಹಾನಿ ಸಂಭವಿಸಿತು ಅಂತ ನೀನು ಆಡಿದೆ, ಹೌದಲ್ಲ?
ಏನು? ಅದು ನಡೆದದ್ದೆ ಕೊಲೆ. ಹೌದು,
ಆ ಜೀವಹಾನಿ ಸಂಭವಿಸುವುದಕ್ಕೆ ಯಾರು ಕಾರಣರೋ ಆ ಹಾನಿಕಾರಕಗೆ ಭವದಲ್ಲಿ ಮಾನಹಾನಿ ತಪ್ಪಲಿಕ್ಕಿಲ್ಲ. ಜೀವಹಾನಿ ಆಗ್ಲಿಕ್ಕಿಲ್ಲ, ಹಾಗಂತ ಮಾನಹಾನಿ ತಪ್ಪಲಿಕ್ಕಿಲ್ಲ.
ಒಳ್ಳೆ ಮಾತಾಡಿದ್ರಿ. ಹಾನಿಕಾರಕಗೆ ಮಾನಹಾನಿ ಖಂಡಿತ.
ಹೌದು,
ಆದ್ರೆ ಒಂದು ಪ್ರಶ್ನೆ, ಹಾನಿಕಾರಕ ಮೊದಲೇ ಮಾನ ಬಿಟ್ಟವಾದರೆ
ಏನು? ಮತ್ತೆ ಬಿಡುವುದಕ್ಕೇನು ಇಲ್ಲ, ಹೋಗ್ಲಿಕ್ಕೇನಿಲ್ಲ, ಅದೇ ಹೇಳಿದ್ದು.
ಹೋಗ್ಲಿಕ್ಕೇನಿಲ್ಲ, ಹಾನಿ ಆಗ್ಲಿಕ್ಕೇನಿಲ್ಲ.
ಯಾಕಂದ್ರೆ ತಲೆಯಲ್ಲಿ ಕೂದಲಿದ್ದವನಿಗೆ ಮಾತ್ರ ಉದುರುತ್ತದೆ ಎಂಬ ಚಿಂತೆ.
ಹಾ, ಅದು ತಲೆ ಮೇಲೆ ಕೂದಲು ಇದ್ದವನಿಗೆ ಉದುರ್ತದೆ ಎನ್ನುವ ಚಿಂತೆ ಅಲ್ಲ, ಕೂದಲು ಉದುರ್ಲಿಕ್ಕೆ ಶುರುವಾದ ಮೇಲೆ ಉದುರ್ತದೆ ಎನ್ನುವ ಚಿಂತೆ.
ಸರಿ, ಒಟ್ಟಾರೆ ಚಿಂತೆ ಉಂಟಲ್ಲ.
ಹಾ, ಅಲ್ಲೂ ಮಾತು ವ್ಯತ್ಯಾಸ ಉಂಟು. ಹಾ ಹಾ ಹಾ, ಹಾಗಂತ ಹಿಂದ್ಬದಿ ಮೂರು ಕೂದಲಿದ್ದವಂಗೆ
ಅದನ್ನು ಉಳಿಸಿಕೊಳ್ಳುವುದಕ್ಕೆ ಅವನೇ ಯೋಚನೆ ಮಾಡ್ಬೇಕು. ಹೌದೌದು,
ಅಲ್ಲ, ಮತ್ ನಮ್ಗೆ ನಿಮ್ಗೆ ತಲೆ ಬಿಸಿ ಯಾಕೆ? ಅಲ್ಲಿ ಹೋಗುವ, ಬನ್ನಿ ಬನ್ನಿ ಬನ್ನಿ.
ಮಹಾರಾಜ ಬರ್ಲಿಕ್ಕೆ ಹೇಳಿದ್ದಾರಲ್ಲ.
ವಿಷಯ ಏನೆಂದು ತಿಮ್ಮಣ್ಣ ಹೇಳಿರ್ಬಹುದು.
ಹೌದು.
ಹೆಣ ಬಿದ್ದ ಸುಳ್ಳಲ್ವೇ ಅಲ್ಲ, ವಿಸ್ಮತಿಗೆ ನಾನು ಒಳಗಾದೆ, ಘಟ ಸರ್ಪ ಕಡಿಯಲಿಲ್ಲ. ಏನಿದು ವಿಶೇಷ?
ವಿಷಯವಾದ ಕುರಿತು ನಾ ಚಿಂತನೆ ನಡೆಸಬೇಕು.
ಹಾ, ಅದು ಮಾಡಿ ಹೇಳಿ.
ಮಹಾರಾಜ, ಕೊಲೆ ನಡೆದದ್ದು, ಆಪಾದನೆ ಬಂದದ್ದು ಚೆನ್ನಮ್ಮನ ಮೇಲೆ.
ಆ ಹ್ಮ್ ಹ್ಮ್
ಆಕೆ ಅಪರಾಧಿ ಸ್ಥಾನದಲ್ಲಿ ನೀವು ನಿಲ್ಲಿಸಿದ್ದೀರಿ ಆಕೆಯನ್ನ.
ಹ್ಮ್ ಹ್ಮ್
ಆದರೆ ಯಥಾರ್ಥಕ್ಕೆ ಅವಳು ಅಪರಾಧ ಎಸಗಿದವಳಲ್ವೇ ಅಲ್ಲ. ಅವಳ ಮೇಲೆ ಅಪವಾದ ಹೊರಿಸುವುದು ಸಲ್ಲದೇ ಸಲ್ಲ.
ಶಿರಿಯಾರದ ಒಡ್ಡಿನ ಸಮೀಪ ಹೆಣ ಬಿದ್ದ ಸುಳ್ಳಲ್ವಲ್ಲ ಸ್ವಾಮಿ?
ಇದರ ನಡುವೆ ಮತ್ತೊಂದು ಪ್ರಶ್ನೆ ಉಂಟಲ್ಲ, ವಿಸ್ಮೃತಿಗೆ ಒಳಗಾದೆ ತಾನು ಎಂಬ ಹಾಗೆ ನೀವು ಒಳಗಾಗಿದ್ದೀರಿ ಅಂತ ತಿಮ್ಮಣ್ಣ ಹೇಳಿದ.
ಹಾ, ಅದು ಹೌದು.
ಅದಕ್ಕೆ ಕಾರಣ ಏನು ಕೇಳಿದರೆ, ನಿರಪರಾಧಿಯೋರ್ವಳನ್ನು ಸತ್ಯಶೋಧನೆ ಮಾಡುವುದಕ್ಕೆ ಒಡ್ಡಿದ್ದೀರಿ ಎಂಬ ಕಾರಣಕ್ಕಾಗಿಯೇ ನಿಮ್ಮದು ಅಪರಾಧ ಆದ ಹಾಗಾಯಿತು.
ಏನು? ಹಾ ಹಾ
ಅದಕ್ಕೆ ತಕ್ಕ ಶಿಕ್ಷೆಯನ್ನು ನೀವು ಅನುಭವಿಸಿದ್ರಿ, ವಿಸ್ಮೃತಿಗೆ ನೀವು ಒಳಗಾದ್ರಿ.
ಹ್ಮ್
ಆ ಕೊಲೆ ನಡೆದದ್ದಕ್ಕೆ ಕಾರಣ ಯಾರು ಕೇಳಿದರೆ, ಈಕೆ ಚಂದಮ್ಮ ಶೆಟ್ಟಿ ಊರಿಗುಪಕಾರ ಮಾಡುವಂತಹ ಕೆಲಸಕ್ಕೆ ಮುಂದಾದವಳು.
ಹ್ಮ್ ಹ್ಮ್
ಕೃಷಿ ಬೆಳೆ ಬೆಳೆಯುವುದಕ್ಕೆ ಬೇಕಾದ ನೀರಿನ ವ್ಯವಸ್ಥೆ ಕೊಳದ ಬಯಲಿನಲ್ಲಿಲ್ಲ.
ಆದ್ದರಿಂದ ಒಡ್ಡು ಕಟ್ಟಬೇಕು. ಒಡ್ಡು ಕಟ್ಟಿದರೆ ಒಂದು ಬೆಳೆಯನ್ನು ಬೆಳೆಯುವುದಕ್ಕೂ ನೀರಿನಾಶ್ರಯ ಇಲ್ಲದೆ ಇದ್ದಂತಹ ಆ ಕೊಳದ ಬೈಲಿನಲ್ಲಿ ಒಂದಲ್ಲ ಎರಡಲ್ಲ ಮೂರು ಮೂರು ಬೆಳೆಗಳನ್ನು ಬೆಳೆಯುವುದಕ್ಕೆ ಸಾಧ್ಯವಾಗುತ್ತದೆ. ಮೂರನೆಯ ಬೆಳೆಗೆ ಹೆಸರು ಕೊಳಕೆ ಬೆಳೆ ಅಂತ. ಆ ಕಾಲಕ್ಕೆ ಕೊಳದ ಬೈಲು ಕೊಳಕೆ ಬೈಲಾಗಿ ಪರಿವರ್ತನೆಯಾಗುತ್ತದೆ. ಅಂತಹ ಸತ್ಕಾರ್ಯಕ್ಕೆ ಮುಂದಾದಂತಹ ಅವಳನ್ನ ಪ್ರತಿಭಟಿಸುವುದಕ್ಕೆ ಮುಂದಾದರು, ಕಟ್ಟಿದ ಒಡ್ಡನ್ನ ಕಡಿಯುವುದಕ್ಕೆ ಮುಂದಾದರು ಕೆಲವು ದುರುಳರು. ಆದರೆ ಅವಳ ಸತ್ಯಕ್ಕನುಸಾರವಾಗಿ ಅವಳನ್ನು ಬೆಂಬಲಿಸುವುದಕ್ಕೆ ಬಂದಂತಹ ಕಾರಣಿಕದ ದೈವಗಳು ಅವಳಿಗೆ ಬೆಂಬಲವಾಗಿ ನಿಂತರು. ಅವರ ಮಾಯಕಕ್ಕೆ ಒಳಗಾಗಿ ಆ ದುರುಳರು ಧ್ವಂಸವಾಗಿ ಹೋದರು. ಇದು ನಡೆದಂತಹ ಘಟನೆ.
ಸ್ವಾಮಿ, ಚಂದಮ್ಮ ಸತ್ಯಾನ್ವಿತೆ ಒಪ್ಪಿಕೊಳ್ಳೋಣ ಅಂತ. ಆದ್ರೆ ಅವಳ ಧರ್ಮವನ್ನು ಕಾಪಾಡುವುದಕ್ಕಾಗಿ ಧರ್ಮದೇವತೆಗಳ ಬೆಂಬಲ, ದುಷ್ಟರ ದೌಷ್ಟರ ದಮನಗೊಳಿಸೋಕೆ ಧಾರಿಣಿಗೆ ಬರ್ತಾರೆ ಅಂತ ಆದ್ರೆ ಯಾವ ಕಾಲದಲ್ಲಿ ಇದ್ದೀರಿ ನೀವು?
ಇದು ಈ ಕಾಲದ ಕಥೆ ಅಲ್ಲ, ಕೃತಯುಗದ ಕಡೆಗೆ ಸರಿದು ಹೋಗಬೇಕು ನಾವು.
ಮತ್ತೆ ಏನದು?
ಈ ಕಲಿಯುಗದಲ್ಲಿ ಅಲ್ಲ, ಸರಿದು ಹೋದಂತಹ ಕೃತಯುಗದಲ್ಲಿ ಶಿವನಿಂದುದಿಸಿದಂತಹ ನಂದಿ ಹಾಗೆ ಪರಿವಾರ ಗಣಗಳು ಅವರೆಲ್ಲರೂ ಧರ್ಮ ಸಂಸ್ಥಾಪನೆಗಾಗಿ ಧರೆಗಿಳಿದು ಬಂದಿದ್ದಾರೆ. ಈ ಕಲಿಗಾಲದಲ್ಲಿ ಸತ್ಯಾತ್ಮೆಯಾದಂತಹ ಚಂದಮ್ಮ ಶೆಟ್ಟಿಯ ಬೆಂಬಲಕ್ಕೆ ಆ ಕಾರಣಿಕ ದೈವಗಳು ನಿಂತಿದ್ದಾರೆ. ಈ ಕುರಿತಾದ ವಿವರಣೆಯನ್ನು ನಾವು ಕೇಳಬೇಕು ಅಂತಾದ್ರೆ ಕೃತಯುಗದ ಕಥೆಯನ್ನು ನಾ ಹೇಳಬೇಕು. ಅದನ್ನ ಕೇಳುವುದಕ್ಕೆ ನೀವು ಸಿದ್ಧರಾಗಬೇಕು.
ನಮೋ.
ಧಾರಿಣೀಶ, ಧರ್ಮ ಧರ್ಮಗಳ ನಡುವಿನ ಸಂಘರ್ಷ, ನ್ಯಾಯ ಅನ್ಯಾಯಗಳ ನಡುವಿನ ಸಂಘರ್ಷ, ಅದು ಯುಗ ಯುಗಗಳಲ್ಲಿಯೂ ಕಂಡುಬರುವಂತಹದೇ.
ಆ ಆ
ವ್ಯಕ್ತಿಯೋ ಸ್ಥಳವೋ ಮಾತ್ರ ಬೇರೆ ಇರುತ್ತದೆ. ಅಂದು ಕಾಂಜರಾಸುರ ಕಷ್ಟವನ್ನು ಕೊಟ್ಟಿದ್ದಾನೆ, ದುಷ್ಟರಾಗಿ ಶಿಕ್ಷಿಸಿದ್ದಾನೆ ಶಿಷ್ಟರನ್ನು. ಅಂತಹ ಆ ದುಷ್ಟರನ್ನು ಸಂಹರಿಸುವುದಕ್ಕೆ ಬೇಕಾಗಿ ಧರ್ಮದೇವತೆಗಳು ಧರ್ಮವನ್ನು ನೆಲೆಗೊಳಿಸುವುದಕ್ಕೆ ಬೇಕಾಗಿ ಧರೆಗಿಳಿದು ಬಂದಿದ್ದಾರೆ.
ಆ
ಅದೇ ಧರ್ಮದೇವತೆಗಳು ಇಂದು ಈ ಜಂಬೂರ ಕಾರಣದಲ್ಲಿ ಕೊಳದ ಬಯಲಿನ ಜನತೆಗೆ, ಅದರಲ್ಲಿಯೂ ಚಂದಮ್ಮ ಶೆಟ್ಟಿಗೆ ಬೆಂಬಲವಾಗಿ ನಿಂತಿದ್ದಾರೆ.
ಆ ಇಷ್ಟೆಲ್ಲ ಧರ್ಮದೇವತೆಗಳ ಬೆಂಬಲಗಳಿದ್ದೂ ಸಹ ಇವಳಿಗೆ ಕಷ್ಟ ಯಾಕೋ?
ಕಷ್ಟ ಯಾಕೆ ಬಂತು ಅಂತ ಕೇಳಿದರೆ, ಸಜ್ಜನರಿಗೆ ಕಷ್ಟ ಬಂದಾಗಲೇ ಅವರ ಜೀವನಾದರ್ಶಗಳು ಏನು ಅನ್ನುವುದು ಲೋಕಕ್ಕೆ ತಿಳಿದ ಹಾಗಾಗುತ್ತದೆ. ಕಬ್ಬನ್ನು ಹಿಂಡಿದಾಗಲೇ ಅದರ ಸಿಹಿ ಸವಿ ಜಗತ್ತಿಗೆ ತಿಳಿಯುವಂತಹದ್ದು, ಚಿನ್ನವನ್ನು ಪುಟಕ್ಕಿಟ್ಟಾಗಲೇ ಅದರ ಹೊಳಪು ಮತ್ತಷ್ಟು ಹೆಚ್ಚುವಂತಹದ್ದು, ಗಂಧವನ್ನು ತೆಯ್ದಾಗಲೇ ಸುಗಂಧ ಏನು ಅಂತ ತಿಳಿಯುವುದು ಹೊರ ಪ್ರಪಂಚಕ್ಕೆ. ಹಾಗೆ ಕಷ್ಟಪಟ್ಟಿದ್ದಾಳೆ, ಆದ್ದರಿಂದ ಅವಳ ಮಹಿಮೆ, ಅವಳ ವಿಶೇಷತೆ ಏನು ಅನ್ನುವುದು ಜನಕ್ಕೆ ಗೊತ್ತಾಗುವ ಹಾಗಾಯಿತು. ಆದ್ದರಿಂದಲೇ ಅವಳು ಕಷ್ಟವನ್ನು ಅನುಭವಿಸಿದ್ದಾಳೆ.
ಅಂತೂ ಸಾಧ್ವಿ ಒಬ್ಬಳನ್ನ ಕೆಣಕಿದವ ನಾನು. ಪರಿಮಾರ್ಜನೆ ಮಾರ್ಗ
ದೇವತೆಗಳು, ಆ ಧರ್ಮದೇವತೆಗಳು ಜಂಬೂರ ಕಾರಣದ ಮೇಲ್ಭಾಗದಲ್ಲಿ ಆಕಾಶದಲ್ಲಿ ಗಮಿಸುತ್ತಿದ್ದಾರೆ. ಅವರಿಗೆ ಈ ಭೂಮಿಯಲ್ಲಿ ಯೋಗ್ಯವಾದ ಸ್ಥಳವೊಂದನ್ನು, ನೆಲೆಯೊಂದನ್ನು ಕಲ್ಪಿಸಿಕೊಡಬೇಕು. ಅಂದರೆ ಆ ಧರ್ಮದೇವತೆಗಳಿಗೆ ದೇವಾಲಯ ನಿರ್ಮಾಣವಾಗಬೇಕು. ಈ ಭೂಮಿಯ ಜನರಿಗೆ ಅದರಿಂದ ಶುಭವಾಗುತ್ತದೆ, ಒಳಿತಾಗುತ್ತದೆ.
ಅದ್ಭುತ ಭಟ್ರೆ, ಮೊದಲಾಗಿ ನಿಮ್ಗೆ ನಮಸ್ಕಾರ.
ಯಾಕೋ ಈ ಬಗೆಯ ನಮಸ್ಕಾರ?
ಕೆಲವರು ಕತೆ ಹೇಳಲಿಕ್ಕೆ ಶುರು ಮಾಡಿದ್ರು ಸಾಕು, ಕೇಳೋರು ಹೇಳುವುದೇನು ಗೊತ್ತಾ? ಏ ಪಾಪ ಅಜ್ಜಿ ಕತೆ ಬೇರೆ ಕೆಲ್ಸ ಇಲ್ಲ. ಕೇಳುಗರು ಹೇಳುವುದು ಹಾಗೆ. ಆದ್ರೆ ನಿಮ್ಮ ಬಗ್ಗೆ ನನಗೆ ಯಾಕೆ ಅಭಿಮಾನ ಬಂತು ಅಂದ್ರೆ, 5.5 ಗಳಿಗೆ ನೀವು ಕತೆ ಹೇಳ್ತಾ ಇದ್ದರೆ ನಾವು ಬಿಟ್ಟು ಕಣ್ಣು ಬಿಟ್ಟು ಬಾಯಿ ಬಾಯಿ ತೆಕ್ಕೊಂಡು ಕೇಳ್ತಿದ್ದದ್ದು.
ಮೂಕ ವಿಸ್ಮಿತರಾಗಿ ಕುಳಿತದ್ದು.
ಇದು ಒಂದು ಯೋಗ್ಯತೆ, ಎಲ್ಲವರಿಗೂ ಬರುವುದಿಲ್ಲ. ನೀವು ಜ್ಯೋತಿಷ್ಯದಕ್ಕಿಂತಲೂ ಪ್ರಾಚಾರ್ಯರಾಗಿದ್ರೆ ಬಹಳ ಒಳ್ಳೇದಿತ್ತು. ನೀವು ಒಂದು ಗುರುಗಳ ಕತೆ ಹೇಳ್ತಿದ್ರೆ, ಆ ಮಕ್ಕಳ ಕತೆ ಕೇಳಿದ್ರೆ ಅವ್ರ ಮುಂದೆ ಯಾವ ಮಟ್ಟಕ್ಕೆ ಹೋಗ್ತಿದ್ರು ಏನೋ.
ಅಧ್ಯಾಪನ ವೃತ್ತಿಗೆ ಹೋಗಬೇಕು ಅಂತ ಆಲೋಚನೆ ಮಾಡುದು.
ಅಲ್ಲ ಅಲ್ಲ, ನೀವು ಅದೇ ಮಾಡ್ಕೊಂಡಿದ್ರೆ ಈ ಮಕ್ಕಳಲ್ಲಿ ಚಾಂಚಲ್ಯ ಹೆಚ್ಚು. ಅದಕ್ಕೆ ಕೆಲವು ಮಕ್ಕಳು ಸಮ ಮಂಗನು ಸಮ ಅಂತ ಹೇಳಿದ್ದ ಅದಕ್ಕೆ ಚಾಂಚಲ್ಯ ಬುದ್ಧಿ, ಬೌದ್ಧಿಕತೆ ಅವ್ರಿಗೆ ಕಡಿಮೆ ಇದ್ದದ್ರಿಂದ ಆ ತೊಂದರೆ.
ಕತೆ ಹೇಳಿದ್ರೆ ಅದನ್ನು ನಿವಾರಿಸಿ.
ಆದ್ರೆ ನಿಮ್ಮ ಕತೆ ಕೇಳಿದ್ರೆ ಮಕ್ಕಳಲ್ಲೂ ಚಾಂಚಲ್ಯ ಹೋಗ್ತದೆ. ಆ ಯೋಗ್ಯತೆ ನಿಮಗುಂಟು. ಕತೆ ಹೇಳುವುದು ಮುಖ್ಯ ಅಲ್ಲ, ಮಾತು ಯಾರು ಆಡ್ತಾರೆ. ನಮ್ಮ ಮಾತು ಕೇಳಿದವರು ಆಕರ್ಷಣೀಯವಾಗಿ ಕೂತ್ಕೊಳ್ಬೇಕು, ಅದು ಯೋಗ್ಯತೆ.
ಹಿಡಿದಿರಿಸಿಕೊಳ್ಳಬೇಕು.
ಆ ಯೋಗ್ಯತೆ ಉಂಟು. ಅದಕ್ಕೆ ಆಚಾರ್ಯ, ಆಚಾರವನ್ನು ಅರಿತು ಆಚರಿಸಿ ಇನ್ನೊಬ್ಬರಿಗೆ ಬೋಧಿಸಿ ಅವರ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡುವ ಯೋಗ್ಯತೆ ಇದ್ದವರಿಗೆ ಮಾತ್ರ ಆಚಾರ್ಯ ಹೇಳುವುದು.
ಹೌದು,
ಅದು ಉಂಟು ನಿಮಗೆ, ಎರಡು ಮಾತೇ ಇಲ್ಲ. ಆದ್ರೆ ಒಂದು ಕೇಳುವವರೆಲ್ಲ ಹೆಡ್ರು ಅಂತ ಲೆಕ್ಕ ಹಾಕಬೇಡಿ.
ಏನು, ಇಲ್ಲ, ಬುದ್ಧಿವಂತರು ಇರುತ್ತಾರೆ,
ಎಲ್ಲವರೂ ಬುದ್ಧಿವಂತರು ಅಲ್ಲದೆ ಹೋದ್ರು ಇದ್ದವರಲ್ಲಿ ಒಂದು 4 ಜನ ಆದರೂ ಎಲ್ಲ ಗೊತ್ತಿದ್ದವರು.
ಕೆಲವರಾದ್ರೂ ಇದ್ದೇ ಇರುತ್ತಾರೆ.
ನಾವು ಕೇಳುಗರು ಪೂರ್ತಿ ಹೆಡ್ರು ಅಂತ ತಿಳ್ಕೊಂಡು ಮಾತಾಡೇ ನಾವು ಹಾಳಾಗಿ ಹೋಗುದು. ಯಾಕೆ ಈ ಮಾತು ಹೇಳಿದೆ?
ಯಾಕೆ
ನೀವು ಕತೆ ಹೇಳಿದ್ರಲ್ಲ, ಈಗ ರಾಮಾಯಣವೋ ಮಹಾಭಾರತವೋ ಬೇಕಿದ್ದ 18 ಪುರಾಣ ಶಾಸ್ತ್ರ ಎಲ್ಲ ಉಂಟಲ್ಲ, ಇದಕ್ಕೆಲ್ಲ ಒಂದು ಆಧಾರ ಅಂತ ಉಂಟು. ನಾವು ಆಡಿದ ಮಾತು ವ್ಯತ್ಯಾಸ ಆದ್ರೆ ಆ ಪುಸ್ತಕ ತೆಗೆದು ನೋಡಿದ್ರೆ ಅದರಲ್ಲಿ ಸಿಗ್ತದೆ. ನಿಮ್ಮ ಕತೆ ಅಪಾಯ ಏನು ಗೊತ್ತಾ?
ಏನು?
ಯಾವ ಆಧಾರ ಇಲ್ಲದ ಕತೆ ಇದು.
ಗಣಪತಿಯ ಪ್ರೇರಣೆಯಿಂದ ಆಡಿದ ಮಾತು.
ಗಟ್ಟಿ ಕೇಳಿದ್ರೆ ನಿಮ್ಗೆ ಅದೊಂದು ಮಾತುಂಟು, ಗಣಪತಿ ಪ್ರೇರಣೆ. ಈಗ ನಾ ಎದ್ನಿತ್ತು ಮಾತಾಡ್ಲಿಕ್ಕೆ ಶುರು ಮಾಡಿದ್ದು ಯಾವ್ದು? ನಮ್ಮ ಕುಟುಂಬ ದೈವದ ಪ್ರೇರಣೆ.
ಆಗಲಿ ಅಂತೆ ಉತ್ತರ ಕೊಡು.
ನಮ್ಮ ದೈವಕ್ಕೂ ಸಿಟ್ಟು ಬಂತೀಗ, ಏ ದೇವರೇ, ಬರೀ ಗಣಪತಿದೇ ಹೇ ಪ್ರೇರಣೆ ಕೊಡೋದಾಯ್ತಾ? ನಾವು ಒಟ್ಟು ಪೂಜೆ ತಗೊಳ್ಳೋದೆಯಾ? ಹಾಗಿದ್ರೆ ನಮ್ಮ ಭಕ್ತನಿಗೂ ಏನೂ ಕೊಡ್ಲಿಲ್ಲ ನಾನು ಅಂತ ಆದ್ರೆ ನಾಳೆ ನನ್ನ ಮರ್ಯಾದೆ ಹೋಗ್ತದೆ ಅಂತ ನಮ್ಮ ತೋಟದಲ್ಲಿ ಒಂದು ದೈವ ಉಂಟು, ಅದು ನಮ್ದು.
ಈ ನಿಮ್ಮಲ್ಲೆಲ್ಲ ಹೇಳ್ತಾರೆ ಏನೋ ಗೊತ್ತಿಲ್ಲ, ನಮ್ಮಲ್ಲೆಲ್ಲ ಉಂಟು. ಈ ನಂಬದಿ ದೈವ ಎಲ್ಲ ಗೊತ್ತುಂಟಾ? ಸ್ವಲ್ಪ ಹೆಸರು ಬೇರೆ ಅಷ್ಟೇ. ನಿಂಬದಿ ಬೊಬ್ಬರಿಯ, ಹೈಗುರುಳಿ, ಪಂಜುರುಳಿ, ಮರುಚಿಕ್ಕು ಹೀಗೆ ಹೇಳ್ತಾರೆ. ನಂಬದಿ ಚೌಡಿ, ಮಾಸ್ತಿ, ಜಟಕ, ಬೆಂಕಿ ನಾಯಕ ಹೀಗೆ ಅಲ್ಲ, ಹೆಸರು ಮಾತ್ರ ವ್ಯತ್ಯಾಸ ಬಿಟ್ರೆ ಅದಕ್ಕೆಲ್ಲ ಎಲ್ಲ ದೈವವೇ. ಈಗ ನಂಬದಿ ಒಂದು ದೈವ ಎದ್ದದ್ದು ನನ್ನ ಮೇಲೆ. ಹೇಳ ಮಗನೇ, ನೀನು ಸುಮ್ಮನೆ ಪ್ರೇರಣೆ ಕೊಡ್ತೆ ಅಂತ. ಹಾಗಾಗಿ ನಿಮ್ಮಲ್ಲಿ ಪ್ರಶ್ನೆ ಮಾಡುವುದು ನಾನು.
ಏನು ಪ್ರಶ್ನೆ?
ನಾಳೆ ನನ್ನ ಆಕ್ಷೇಪ ಮಾಡಬೇಡಿ, ನಿಮಗೆ ಹೆಂಗ್ ಪ್ರೇರಣೆ ಗಳಕ್ತಿಯೋ ನನಗೆ ಹಂಗ್ ಪ್ರೇರಣೆ ನಮ್ಮ ದೈವ. ಆಕ್ಷೇಪ ಇಷ್ಟೇ, ನೀವು ಯಾರನ್ನು ವಂಚನೆ ಮಾಡ್ಲಿಕ್ಕೆ ಹೊರಟದ್ದು?
ಯಾರನ್ನೂ ಅಲ್ಲ, ವಂಚನೆ ಪ್ರಶ್ನೆ ಏನಿಲ್ಲ.
ಶಾಸ್ತ್ರ ನಿಮಗ ಓದುವ ಅಧಿಕಾರ ನಮಗೆ ಇಲ್ಲದೆ ಹೋದ್ರು ನಾವೇನ್ ಮಾಡ್ತೇವೆ ಗೊತ್ತುಂಟಾ? ಗೊತ್ತಿದ್ದವ್ರ ಹತ್ರ ಕೆಣಕಿ ಕೆಣಕಿ ಕೇಳುವುದು ನಾನು. ನಮಸ್ಕಾರ, ನಮ್ಗೆ ಗೊತ್ತಿಲ್ಲ ಇದೊಂದು ವಿಷಯ ಹೀಗುಂಟಲ್ಲ ಅಂತ ಆ ಸ್ಥಾನದಲ್ಲಿದ್ದ ನಿಮ್ಮಂತ ಬ್ರಾಹ್ಮಣರಲ್ಲೇ ಕೇಳ್ಕೊಳ್ಳುದು ನಾನು.
ಸರಿ.
ಪಾಪ ಅವರು ಸತ್ಯ ಹೇಳ್ತಾರೆ, ಅದ್ರ ಮಟ್ಟಿಗೆ ತೊಂದರೆ ಇಲ್ಲ.
ಎಲ್ಲಿ ಏನನ್ನು ಕೇಳಿದ್ದು?
ಏನು ಅಂತ ಹೇಳಿದ್ರೆ, ಮೂರ್ತಿ ಪೂಜೆ ಮಾಡಬಾರ್ದು, ಮಾಡಿದ್ರೆ ಚಾಂಡಾಲತ್ವ ಬರ್ತದೆ. ಉಳಿಲ್ವ ಮಾತು?
ಇದೆ.
ಹಾಗೆ ಹೌದು ಅಂತಾದ್ರೆ ಈಗ ನೀವೇನ್ ಮಾಡ್ಲಿಕ್ಕೆ ಕೊಟ್ರಿ?
ದೇವಸ್ಥಾನ ನಿರ್ಮಾಣ ಅದರಲ್ಲಿ ವಿಗ್ರಹ
ಆಗ್ಬೇಕು, ವಿಗ್ರಹ ಪ್ರತಿಷ್ಠಾಪನೆ ಆಗ್ಬೇಕು.
ಹೌದೌದು,
ಹೇಳಿದವರು ನೀವೇ. ಹಾಗಾಗಿ ನಿಮ್ಮಲ್ಲಿ ಕೇಳ್ತೇನೆ ನಾನೀಗ.
ಏನು?
ಒಂದು ಕಡೆಗೆ ದೇವರು ಅಂತ ಹೇಳಿದ್ರೆ ನಿರಾಕಾರ, ನಿರ್ಗುಣಿ ಅಂತ ಹೇಳುವುದು ನೀವು. ಮೂರ್ತಿ ಪೂಜೆ ಮಾಡಿದ್ರೆ ಚಾಂಡಾಲತ್ವ ಬರ್ತದೆ ಹೇಳುವುದು ಉಂಟು. ಮತ್ತೆ ದೇವಸ್ಥಾನ ಆಗಬೇಕು, ಪ್ರತಿಷ್ಠಾಪನೆ ಆಗಬೇಕು ಅಂದ್ರೆ ಏನ್ ಅರ್ಥ ಹೇಳುವುದು ಉತ್ತರ ಬೇಕು. ಮೇಲೆ ಇನ್ನೂ ಸಮಸ್ಯೆ ನಿಮ್ದು ಅಂತ ನಂದಿ ಕೈಲಾಸದಿಂದ ಬಂದ.
ಏನು? ಹೌದು,
ಬಂದ್ ಚಂದಂ ಶೆಡ್ತಿ ಬಳಕ ನಿತ್ನ.
ಹೌದು, ಬೆಂಬಲವಾಗಿ.
ತಾಡೇರಿ. ಈ ಶಿವ ಭಕ್ತರು ಪ್ರಪಂಚದಲ್ಲಿ ಎಲ್ಲ ಇದ್ದಾರೆ, ಅಲ್ಲೆಲ್ಲ ನಂದಿ ಹೋಗ್ತಾನ ಎನ್ನುವುದು ಪ್ರಶ್ನೆ. ಎಲ್ಲ ಕಡೆಗೆ ನಂದಿ ಹೋದ್ರೆ ಕೈಲಾಸದಲ್ಲಿ ನಂದಿ ಕತೆ ಯಾಕೆ ಉಂಟು ಅಲ್ಲಿ? ಅಲ್ಲಿ ನಂದಿ ಜಾಗ ಇಲ್ಲಿ ಅಲ್ಲ ವಿಚಾರ. ಮತ್ತು ಅಳುದ ಇಲ್ಲೆಲ್ಲ ಬರುವುದು ನಿಮ್ಮ ಕೈಲಾಸದ ನಂದಿ ಅಲ್ಲ, ಈ ದನದ ಹಿಂದೆ ಹೋಗು ಗೂಳಿ.
ಮತ್ತೆ
ಪಾಪ ಅದು ಗುಡ್ಡ, ಅದು ಬಿಟ್ಟರೆ ಕೈಲಾಸದಿಂದ ಬರುವುದಿಲ್ಲ. ಇನ್ನು ದೇವರಿಗಾದ್ರೆ ಸ್ಥಾನ ಉಂಟು, ನಕ್ಷತ್ರ ಉಂಟು, ಅದಕ್ಕೊಂದು ಕ್ರಮ ಉಂಟು, ನನಗೂ ಗೊತ್ತು. ಇಂತಿಂತ ದೇವರನ್ನೇ ಪೂಜೆಗಿಡಬೇಕು. ಪುರಾಣೋಕ್ತ ವೇದೋಕ್ತ. ವೇದೋಕ್ತದಲ್ಲಾದ್ರೆ ಬ್ರಾಹ್ಮಣರು ಕೆಲವು ಇಂಥದ್ದೇ ದೇವರು
ಪ್ರತಿಷ್ಠಾಪನೆ ಮಾಡಿ
ಅವರು. ಮತ್ತೆ ಈ ದೈವ ಇವೆಲ್ಲ ನಂಗೆ ಬೇಡ, ನಾ ಹೇಳುವುದಿಲ್ಲ. ಅದು ಹೇಳಿದ್ರೆ ನಾ ಹಾಳಾಗ್ತೇನೆ. ಅಲ್ಲಿ ಹಾಗಲ್ಲ, ಅದಕ್ಕಾದ್ರೂ ಪ್ರತಿಷ್ಠಾಪನೆ ಉಂಟು, ವೇದೋಕ್ತ ಮಂತ್ರದಿಂದ ಹೀಗೆ ಅಂತುಂಟು, ಇಂಥದ್ದೇ ಪೂಜೆ ಮಾಡಬೇಕು ಅಂತುಂಟು. ಅದರಲ್ಲಿ ನೀವು ಹೇಳಿದಾಗೆ ವಿಷ್ಣುವ, ಈಶ್ವರನ, ದುರ್ಗಾ ಪರಮೇಶ್ವರಿಯ, ಕಲಿಯುಗಕ್ಕಾಗುವಾಗ ಆಂಜನೇಯನೋ, ಗಣಪತಿಯೋ, ಸೂರ್ಯನೋ, ಇದೆಲ್ಲ ನನಗೂ ಕ್ರಮ ಗೊತ್ತು.
ಈಶ್ವರ, ಗಣಪತಿಯೋ,
ಅದೇ ಹೌದು ಅಂತಾದ್ರೆ ಈ ದೈವಗಳು ಹೌದಾ? ಈ ದೈವಕ್ಕೆಲ್ಲ ಪ್ರತಿಷ್ಠಾಪನೆಯ ಇದು ದೇವರೊಳಗೆ ಬಂತಲ್ಲ, ನಂಗೆ ಅರ್ಥ ಆಗ್ಲಿಲ್ಲ ನನಗೆ.
ಹಾ ಹಾ
ಆ ನಂದಿ ಅಲ್ಲಿಂದ ಬಂದ, ಇಲ್ಲಿ ಕೂತ ವೀರಭದ್ರ ಪಾಪ ಅವನ ಕೈಲಾಸದ ಆಗಿಲ್ಲ, ಇಲ್ಲಿ ಬಂದ. ಆ ಒಂದು ಹರನ ಗಣಕ್ಕೆ ಪೂರ್ತಿ ಇಲ್ಲಿ ಮನೆ ಆಗ್ಬೇಕಾ? ನೋಡಿ, ನಾವು ಮನುಷ್ಯರು, ನಮಗೆ ಗತಿಗೋತ್ರ ಇಲ್ಲದೆ ನಾವು ದೇವರಲ್ಲಿ ಕೇಳ್ಕೊಳ್ಳೋದು, ದೇವರೇ ನನ್ನ ಹಣೆ ಬರಕ್ಕೊಂದು ಆಶ್ರಯ ಯೋಜನೆ ಮನೇನೂ ಸಿಕ್ಲಿಲ್ಲ, ಒಂದು ನಂಗೆ ಮನೆ ಸಿಕ್ಕುವಾಗ ಮಾಡಿಕೊಡು ತಂದೆ ಹೇಳ, ಒಂದು ಸುತ್ತು ಬಂದು ಅಡ್ಡ ಬೀಳ್ತರು ಅಂತ ಇಟ್ಕೊಳ್ಳಿ. ಈ ದೇವ್ರಿಗೆ ಪಾಪ ನಾವು ನೆಲೆ ಕೊಟ್ಟು ಅದು ದೇವರಾಗಬೇಕು ಅಂದ್ರೆ ಆ ದೇವ್ರ ಪರಿಸ್ಥಿತಿ ಎಲ್ಲಿಗೆ ಬಂತು? ಮನುಷ್ಯರಿಗಿಂತ ಗಂಡಾಂತರದಲ್ಲಿ ಇದ್ನ ದೇವರು. ಇದೆಲ್ಲ ಸಮಸ್ಯೆ ಅಲ್ವಾ?
ಹೌದೌದು.
ಇದಕ್ಕೆಲ್ಲ ಉತ್ತರ ಬೇಡವಾ?
ಮೂರ್ತಿ ಪೂಜೆ ಅದೇ ಮೂರ್ತಿ ಪೂಜೆ ಚಂಡಾಲತ್ವ ಅಂತ ಒಂದು ಪ್ರಶ್ನೆ ಹೇಳಿದಿ.
ನೋಡಿ, ಉತ್ತರ ಕೊಡಿ. ಹೌದು.
ಮೂರ್ತಿ ಪೂಜೆ ಮಾಡಿದ್ರೆ ಚಾಂಡಾಲತ್ವ ಬರ್ತದೆ, ಎಲ್ಲಿ ಬರ್ತದೆ, ಯಾವಾಗ ಬರ್ತದೆ ಅಂತ. ಮೂರ್ತಿ ಪ್ರತಿಷ್ಠಾಪನೆ ಆಗುವಾಗ ವೇದೋಕ್ತವಾಗಿ ಆಗಬೇಕು. ಆ ಕ್ರಮದಲ್ಲೇನಾದರೂ ಅಪಚಾರ ಆದರೆ ಅಂತಹ ಮೂರ್ತಿ ಪೂಜೆ ಮಾಡಿದ್ರೆ ಚಾಂಡಾಲತ್ವ ಬರ್ತದೆ. ಅಲ್ಲ, ಪ್ರತಿಷ್ಠಾಪಿಸಲ್ಪಟ್ಟಂತಹ ಮೂರ್ತಿಗೆ ಪೂಜೆ ಮಾಡುವಾಗ ವೇದೋಕ್ತವಾದದ್ದಕ್ಕೆ ವಿರುದ್ಧವಾಗಿ ಪೂಜೆ ಮಾಡಿದ್ರೆ, ಅಲ್ಲ ಪುರಾಣೋಕ್ತಕ್ಕೂ ವಿರುದ್ಧವಾಗಿ ಮಾಡಿದ್ರೆ ಅಂತ ಹೇಳಿದೆ ನಾನು.
ಪುರಾಣೋಕ್ತವಾಗಿ ಮಾಡಿಬಿಟ್ರೆ,
ಹಾಗೇನಾದ್ರೂ ಕ್ರಮ ತಪ್ಪಿದ್ರೆ ಅಂತಹ ಮೂರ್ತಿ ಪೂಜೆಯಿಂದ ಚಾಂಡಾಲತ್ವ ಬರ್ತದೆ.
ಅಲ್ಲಿ ಓಹೋ, ಮೂರ್ತಿ ಪೂಜೆ ಚಾಂಡಾಲತ್ವಲ್ಲ ಆಗಿದ್ರೆ ಹೀಗೆ ಮಾಡಿದರೆ
ಅಲ್ಲ, ಆಮೇಲೆ ಮೂರ್ತಿ ಪೂಜೆ ಇದು ಶಾಸ್ತ್ರೋಕ್ತವಾದದ್ದು ಹೌದೋ ಅಲ್ವೋ, ಮೂರ್ತಿ ಪೂಜೆ ಸರಿಯೋ ಅಂತ ಪ್ರಶ್ನೆ ನಿನ್ನದ್ದು.
ಹಾ
ಮೂರ್ತಿ ಪೂಜೆ ಸರಿಯೇ ಹೌದು. ಯಾಕೆ ಅಂತ ಹೇಳಿದ್ರೆ ಸಗುಣಾರಾಧನೆ, ನಿರ್ಗುಣ ಆರಾಧನೆ.
ಹಾ
ದೇವರನ್ನ ಆರಾಧಿಸುವುದಕ್ಕೆ ಎರಡು ಕ್ರಮಗಳು. ಒಂದು ನಿರ್ಗುಣಾರಾಧನೆ ಅಂತ ಹೇಳಿದ್ರೆ ಯಾವ ಪಂಚಭೂತಗಳ ಯಾವ ಗುಣಗಳೂ ಇಲ್ಲದೆ ನಿರಾಕಾರವಾದಂತಹ ದೇವರನ್ನ, ನಿರ್ಗುಣನಾದಂತಹ ದೇವರನ್ನ ಮಾನಸಿಕವಾಗಿ ಏಕಾಗ್ರಗೊಳಿಸಿಕೊಂಡೇ ಆರಾಧಿಸುವಂತಹ ಕ್ರಮ. ಅಲ್ಲಿ ಯಾವುದೇ ಆಕಾರ ಬೇಕು ಅಂತಲೇ ಇಲ್ಲ, ನಿರಾಕಾರನಾಗಿಯೇ ಪೂಜೆ ಸಲ್ಲಿಸುವುದು.
ಹಾ ಅದು ಮಾಡುವವನಿಗೆ ಆ ಯೋಗ್ಯತೆ ಬೇಕು,
ಸಾಧಕನಾಗಿರಬೇಕು ಆತ, ಮನಸ್ಸನ್ನು ಶೂನ್ಯದಲ್ಲಿ ಕೇಂದ್ರೀಕರಿಸುವ ಯೋಗ್ಯತೆಯನ್ನು ಆತ ಹೊಂದಿರಬೇಕು.
ಹಾ,
ಅಂತಹ ಸಾಧಕನಿಗೆ ಮಾತ್ರ ಅದು ಸಾಧ್ಯ ಆಗ್ತದೆ. ಲೌಕಿಕವಾದ ಜೀವನವನ್ನು ಸಾಗಿಸುವವನಿಗೆ ಅದು ಆಗುವುದಿಲ್ಲ. ಅದನ್ನೆಲ್ಲವನ್ನು ಬಿಟ್ಟು ತಪಶ್ಚರ್ಯೆಯಲ್ಲಿ ನಿರತನಾಗಿರುವವನಿಗೆ ಮಾತ್ರ ಆ ಕಾರ್ಯ ಮಾಡುವುದಕ್ಕೆ ಸಾಧ್ಯ ಆಗ್ತದೆ.
ಅಂಥವರಿಗೆ.
ಅಂಥವರಿಗೆ ಮಾತ್ರ ನಿರ್ಗುಣಾರಾಧನೆ, ಮೂರ್ತಿ ಪೂಜೆ ಅಗತ್ಯ ಇಲ್ಲ.
ಹಾ,
ಆದರೆ ಹಾಗೆ ಸಾಧಕನಾಗಿ ಆ ರೀತಿಯಲ್ಲಿ ದೇವರನ್ನು ಹೋಲಿಸಿಕೊಳ್ಳುವುದಕ್ಕೆ ಎಷ್ಟು ಜನರಿಗೆ ಸಾಧ್ಯ ಆಗ್ತದೆ?
ಆಗುದಿಲ್ಲ
ಸಾಮಾನ್ಯನೋರ್ವನಿಗೆ ಅದಾಗುವುದಿಲ್ಲ. ಆದ್ರಿಂದ ಅವನಿಗೆ ಮನಸ್ಸನ್ನು ಕೇಂದ್ರೀಕರಿಸುವುದಕ್ಕೊಂದು ಆಕಾರ ಬೇಕು.
ಅದು.
ಆ ಆಕಾರವೇ ಪ್ರತಿಮೆ, ಆ ಆಕಾರವೇ ವಿಗ್ರಹ. ಆದ್ರಿಂದ ವಿಗ್ರಹಾರಾಧನೆ ಸಗುಣಾರಾಧನೆ ಆಗ್ತದೆ. ಅದು ಬೇಕು, ಆ ಕಾರಣಕ್ಕೆ ಬೇಕು.
ಇದನ್ನು ನಾವು ಒಪ್ಪದೆ ಭಟ್ರೆ ನಿಮ್ಮ ಮಾತ.
ಸರಿ.
ನಾನು ಪ್ರಾಮಾಣಿಕವಾದದ್ದು ಒಪ್ತೇನೆ.
ಆಮೇಲೆ
ನಮಗೆ ಈಗ ಕೆಲವು ಸಲ ಮುಂದೆ ಮೂರ್ತಿ ಇದ್ರೂ ನಾನೊಂದು ಮೂರ್ತಿ ನೋಡಿ ಕೈ ಮುಗಿಯೋದು, ಕಣ್ಣು ಮುಚ್ಚಿದ ಕೂಡಲೇ ನಂಗೆ ತಲೆಗೆ ಬರುವುದು ಸಾಲಗಾರರೇ.
ಹಾ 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 ವ್ಯವಹಾರ.
ಕಣ್ಣು ಮುಚ್ಚಿದ್ರೆ ಸಾಕು, ಆ ಮೂರ್ತಿ ಮರ್ತೋಗಿ ಸಾಲಗಾರರದ್ದೇ ನೆನಪಾಗಿ ಬಿಡ್ತದೆ ನಮಗೆ.
ಹಾ ಹಾ ಅಲ್ಲಿಗೆ ದೇವರನ್ನ ಆರಾಧನೆ ಮಾಡಿದ ಹಾಗೆ ಆಗುವುದೇ ಇಲ್ಲ.
ಆಗ ಏಕಾಗ್ರತೆ ಇಲ್ಲದೆ ಹೋದವರಿಗೆ ಅದು ಪೂರಕ ಹೇಳುವ ನಿಮ್ಮ ಮಾತು ಒಪ್ಪದೆ.
ಮೂರ್ತಿ, ಅದಕ್ಕೊಂದು ಅಲಂಕಾರ, ಬೇಕು ಬೇಕಾದಂತಹ ಧೂಪ ದೀಪ ಮುಂತಾದವುಗಳು ಅದೆಲ್ಲ ಇದ್ದಾಗ ಅದು ಸಗುಣಾರಾಧನೆ ಆಗ್ತದೆ. ವಿಗ್ರಹ ಪೂಜೆ ಇಂತಹದಕ್ಕೆ ಬೇಕಾದ.
ಆದ್ರೆ ಒಂದು ಭಟ್ರೆ, ಈಗ ನೋಡಿ, ದೇವರಾದ್ರೂ ಹೌದು, ನೀವು ಹೇಳಿದ್ದೆಲ್ಲ ಸರಿ ಈ ದೈವ ಮಾಡಿ ಇದಕ್ಕೆಲ್ಲ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಈಗಾಗಲೇ ಬರಗಾಲ ಬಂದಿದೆ, ಜನ ಸಾಯ್ತಾ ಇದ್ದಾರೆ, ನಿಜವಾಗ ಕಷ್ಟ ಉಂಟು.
ಏನು? ಸರಿ.
ಈ ದೇವಸ್ಥಾನಕ್ಕೆ ನೀವು ಹೇಳಿದಾಗೆಲ್ಲ ನಾವು ಖರ್ಚು ಮಾಡಿ ಕೊನೆಗೆ ಅದು ನಿಜವಾಗ ಅದು ಇಲ್ಲದೆ ನಾವು ಕೊಟ್ಟ ರೂಪ ಆಗಿದ್ರೆ ಅದರಿಂದ ಏನಾದ್ರೂ ತೊಂದರೆ ಬಂದ್ರೆ ಅಲ್ಲ ಸಮಸ್ಯೆ ಅಲ್ವಾ?
ಹೌದೌದು. ಈಗ ದೇವರನ್ನ ಆರಾಧಿಸುವುದು, ದೈವವನ್ನು ಆರಾಧಿಸುವುದು. ದೇವರನ್ನ ಆರಾಧಿಸಿ ನಿಗ್ರಹವನ್ನು ಅನುಗ್ರಹವನ್ನು ಪಡೆಯುವುದು ಸುಲಭ ಸಾಧ್ಯ ಅಲ್ಲ. 1000 ಸಲ ಕರೆದ್ರೂ ಕೂಡ ಒಮ್ಮೆಯೂ ಆತ ಓಗೊಡದೇ ಇರಬಹುದು. 1000 ವರ್ಷ ತಪಸ್ಸು ಮಾಡಿದವರಿಗೂ ಆತ ಒಲಿಯದೇ ಇರಬಹುದು.
ಪ್ರತ್ಯಕ್ಷ ಮಾಡ್ಕೊಳ್ಳಿಕ್ಕಾಗುದಿಲ್ಲ.
ಜನಸಾಮಾನ್ಯರಿಗೆ 1000 ವರ್ಷ ತಪಸ್ಸು ಮಾಡುವುದಕ್ಕಾಗ್ತದ?
ಅವನು ಬದುಕುವುದೇ 100 ವರ್ಷ ಇಲ್ಲ, ಮತ್ತೆ ಅದರಲ್ಲಿ 1000 ವರ್ಷ ಎಲ್ಲಿ ಮಾಡ್ಲಿಕ್ಕಾಗ್ತದೆ?
ಆದ್ರಿಂದ ದೇವರನ್ನು ಆರಾಧಿಸುವುದಕ್ಕೆ ಕಷ್ಟ ಸಾಧ್ಯ ಆಗ್ತದೆ, ಅನುಗ್ರಹ ಪಕ್ಕನೆ ಸಿಕ್ಕುವುದೇ ಇಲ್ಲ.
ಆ ಕಾರಣಕ್ಕೆ
ಅದೇ ದೈವಾರಾಧನೆ. ದೈವಕ್ಕೆ ಬೇರೆ ಯಾವುದೇ ಬೇಕಂತಿಲ್ಲ. ಶ್ರದ್ಧೆ ಇದ್ರೆ ಸಾಕು, ಭಕ್ತಿ ಇದ್ರೆ ಸಾಕು, ನಿಷ್ಠೆ ಇದ್ರೆ ಸಾಕು, ದೇವರೇ ದೇವರೇ ಅಂತ ಅಡ್ಡ ಬಿದ್ರೆ ಸಾಕು, ನೀನೇ ಸಲಹೆ ಬೇಕು ಅಂತ ಬೇಡಿಕೊಂಡ್ರೆ ದೈವ ಆ ಕ್ಷಣಕ್ಕೆ ಅನುಗ್ರಹವನ್ನು ಬೀರುತ್ತದೆ.
ನಿಗ್ರಹ ಅನುಗ್ರಹ ಎರಡೂ ಶಕ್ತಿ ದೈವಕ್ಕೆ ಹೆಚ್ಚು.
ಅನುಗ್ರಹ. ಹೌದು, ಸುಲಭ ಸಾಧ್ಯ ಅಂತ.
ಅದು ಎದ್ದ ಉಪಕಾರ ಮಾಡ್ಲಿಕ್ಕೂ ಹೆಚ್ಚು ಹೊತ್ತಿಲ್ಲ, ಬಡ್ದ್ರ ಮತ್ತೆ ಮಗನಿಗೆ ಹೇಳದೆ ಹೋದಾಗ ಮಾಡ್ಲಿಕ್ಕೂ ಆ ಕಾರಣಕ್ಕೆ ದೈವಾರಾಧನೆ ಕಲಿಯುಗಕ್ಕೆ ಬೇಕು.
ಉಪದ್ರ ಕೊಡ್ಲಿಕ್ಕೂ ಹೆಚ್ಚು ಹೊತ್ತು ಬೇಡ. ದೈವಾರಾಧನೆ ಕಲಿಯುಗದ ಜನರಿಗೆ ಈ ಅಲ್ಪಾಯುಷಿಗಳಿಗೆ ಅದೇ ಅಗತ್ಯವಾಗಿ ಬೇಕು.
ಎಲ್ಲ ಬಿಟ್ಟೆ. ಕೊನೆಯದು ಒಂದು ಪ್ರಶ್ನೆ ಉಂಟು.
ಏನು?
ದೇವಸ್ಥಾನ ಕಟ್ಟಿಸಬೇಕು ಅಂದ್ರಲ್ಲ, ಈ ಕೋಳಿ ಅದರ ಬದಿಗೆ ಕೆರೆಯುವುದು ಬಿಟ್ಟರೆ ಮುಂದೆ ಬದಿಗೆ ಆಗಲ್ಲ.
ಹೌದು, ಹೌದು, ಪುತ್ರವಾತ್ಸಲ್ಯ.
ಯಾವ ಕಾರಣಕ್ಕೂ ಒಳಗೆ ಕೆರೆಯುವುದು. ನನಗೆ ಅದೊಂದು ಸಣ್ಣ ಅನುಮಾನ ಉಂಟು.
ಏನು?
ನೀವು ದೇವಸ್ಥಾನ ಆಗಬೇಕು ಅಂತ ಹೇಳಿ ಹೊರಟದ್ದು, ನಾಳೆ ಅಲ್ಲಿ ಒಂದು ಪೂಜೆ ಕೂತು ಮಾಡ್ರೆ ಹರವಾಣಕ್ಕೆ ಕಾಸು ಬೀಳ್ತದೆ ಎನ್ನುವ ಒಂದೇ ಉದ್ದೇಶದಿಂದ ಇಲ್ಲ, ನೀವು ಹೇಳಿದ್ದು ಸತ್ಯ ಉಂಟಾ?
ದೈವತಾರಾಧನೆ, ದೈವಾರಾಧನೆ ಮಾಡುವುದಕ್ಕೆ ಉದ್ದೇಶ ಏನು ಅನ್ನುವುದು ಸ್ಪಷ್ಟವಾಗಿ ಉಂಟು.
ಎಲ್ಲ ಕೊಟ್ರಿ.
ಅಲ್ಲಿ ಸ್ವಾರ್ಥ ಇಲ್ಲ, ಪರಾರ್ಥವೇ ಇರುವುದು. ಇಷ್ಟಾಗಿ ನನಗೆ ಸಂಶಯ ಬಂದದ್ದು, ನಾನಾಡಿದ ಮಾತು ಸುಳ್ಳಾದ್ರೆ ಅಂತಲ್ವೋ?
ಸುಳ್ಳಾದ್ರೆ
ದೈವಾರಾಧನೆಯ ಬಗ್ಗೆ ನೀ ಸಂಶಯವನ್ನು ವ್ಯಕ್ತಪಡಿಸಿದಿ. ನಾನಿನ್ನಲ್ಲಿ ಒಂದು ಸಣ್ಣ ಪ್ರಶ್ನೆ ಕೇಳ್ತೇನೆ.
ಏನ್ ಸ್ವಾಮಿ?
ದೈವದ ಪ್ರೇರಣೆಯಿಂದ ನೀನು ಇದು ಕೇಳ್ತಿ ಅಂತ ಹೇಳಿದೆಯಲ್ಲ, ಆ ದೈವ ಯಾವ ಪ್ರೇರಣೆಯನ್ನು ಕೊಟ್ಟದ್ದು, ನೀನು ಯಾವ ದೇವರನ್ನ ನೀನು ಎಲ್ಲಿ ಬೇಡಿಕೊಂಡದ್ದು ಅಂತ.
ಹೌದು.
ಅಂದರೆ ನೀನು ಕೂಡ ಯಾವುದೋ ದೈವವನ್ನು ನಂಬಿಕೊಂಡಿದ್ದಿ, ಆ ದೈವಕ್ಕೊಂದು ಸ್ಥಾನ ಉಂಟು, ಆ ಸ್ಥಾನದಲ್ಲಿಯೇ ಹೋಗಿ ದೇವರನ್ನ ಬೇಡಿಕೊಂಡದ್ದೇ ಹೊರತು ಮತ್ತೆಲ್ಲಿಯ ದಾರಿಯ ಬದಿಯಲ್ಲಿ ನಿಂತು ಬೇಡಿಕೊಂಡದ್ದಲ್ಲಲ್ಲ.
ಅದೇ
ಆದ್ರಿಂದ ದೈವಾರಾಧನೆ ಬೇಕು, ದೈವಗಳಿಗೊಂದು ಸ್ಥಾನ ಕಲ್ಪಿಸಿಕೊಡಬೇಕು ಅನ್ನುವುದೊಂದು ಉದ್ದೇಶ.
ನಿಮ್ದು.
ಹೌದು.
ಅಲ್ಲ, ಈಗ ನನ್ನ ಮುಂದಿನ ಪ್ರಶ್ನೆಗೆ
ಮುಂದಿನ ಆ ಸುಳ್ಳಾದರೆ ಏನು ಅಂತ.
ಬಟ್ ಇಲ್ಲ, ನಿಮ್ಮ ಲಾಭಕ್ಕೆ ಹೇಳಿದ್ದ.
ಇಲ್ಲವೇ ಇಲ್ಲ.
ಸತ್ವ ರಜ ತಮ ಮೂರು ಗುಣಗಳು.
ಒಳ್ಳೇದು.
ನಾವು ಸತ್ವ ಗುಣವನ್ನು ಅಳವಡಿಸಿಕೊಂಡ ಸಾತ್ವಿಕ ಬ್ರಾಹ್ಮಣ ನಾನು.
ಹೌದು.
ಆದ್ರೆ ನೀನು ನನ್ನ ಮಾತಿನ ಮೇಲೆ ಸಂಶಯವನ್ನು ವ್ಯಕ್ತಪಡಿಸಿದಿ ಅಂತಾದರೆ ನೀನು ನನ್ನ ಕುರಿತು, ಬ್ರಾಹ್ಮಣ್ಯದ ಕುರಿತು ಸಂಶಯವನ್ನು ವ್ಯಕ್ತಪಡಿಸಿದ ಹಾಗಾಗ್ತದೆ. ಅದು ಬೇಸರ ಇಲ್ಲ. ಆದರೆ ದೈವ ನಿಂದೆಯನ್ನು ನೀ ಮಾಡಿದ ಹಾಗಾಗ್ತದೆ.
ಹೌದು.
ಆಗ ಹೇಳಿದ ಹಾಗೆ ದೈವಗಳು ತಾಮಸ ಪ್ರವೃತ್ತಿಯನ್ನು ಹೊಂದಿದವುಗಳಾಗಿದ್ದರೆ ನಿನಗೇನಾದರೂ ದೈವ ನಿಂದೆ ಮಾಡಿದ್ದಕ್ಕಾಗಿ
ಅಂದ್ರೆ ಬ್ರಾಹ್ಮಣರಾದಂತ ನೀವು ಸತ್ವಗುಣದಿಂದ ಕೂಡಿದವರು, ತಾಮಸ ಗುಣ ನಿಮ್ಮಲ್ಲಿಲ್ಲ.
ಆದ್ರಿಂದ ನೀ ಹೇಳಿದ್ರ ಬಗ್ಗೆ ನಾ ಸಿಟ್ಟು ಮಾಡುವುದಿಲ್ಲ, ಮಾಡುವುದು ಇಲ್ಲ.
ಬೇಸರ ಮಾಡಿಕೊಳ್ಳಿಲ್ಲ, ಸಿಟ್ಟು ಮಾಡುವುದಿಲ್ಲ, ಮತ್ತೆ?
ಆದ್ರೆ ದೈವಗಳಿಗೆ ಸಿಟ್ಟು ಬಂದ್ರೆ ನೀ
ಅಂದ್ರೆ ಅಲ್ಲಿ ಸತ್ವ ರಜ ತಮ ಮೂರು ಗುಣ ಇದ್ದದ್ದು.
ಹೌದು,
ತಾಮಸ ಗುಣ ದೈವ ಉಂಟು, ರಕ್ತಾರದ್ದು ಉಂಟು.
ಉಂಟು.
ಆ ಲೆಕ್ಕಕ್ಕೆ ನಾನು ಸಿಟ್ಟು ಮಾಡದೆ ಹೋದ್ರು ಅದು ಸಿಟ್ಟು ಮಾಡಿದರೆ
ಅದರಿಂದ ನಿನಗೆ ತೊಂದರೆ ಆದ್ರೆ ಆ ಬಗ್ಗೆ ನಾ ಪಶ್ಚಾತ್ತಾಪ ಪಟ್ಟುಕೊಳ್ಳುವುದು. ಮತ್ತೆ ನಾನಾಡಿದ ಮಾತಿನ ಬಗ್ಗೆ ಸುಳ್ಳು ಎಂಬ ಸಂಶಯ ಇದ್ರೆ ನನಗೆ ಮತ್ತೆ ಈ ಜ್ಯೋತಿಷ್ಯ ವೃತ್ತಿ ಯಾಕೆ?
ಅಂದ್ರೆ
ಆದ್ರಿಂದ ಕವಡೆಯ ಕರಡಿಗೆಯನ್ನ ಮುಚ್ಚಿಟ್ಟೆ, ಆ ಹಾಸನ್ನು ಮಡಚಿಟ್ಟೆ, ಜ್ಯೋತಿಷ್ಯವನ್ನು ಇಲ್ಲಿಗೆ ಬಿಟ್ಟೆ.
ಆದ್ರೂ ನಿಮ್ಮ ಕುಟುಂಬಕ್ಕೆ ಲಾಭವೇ. ನೀವು ಬಿಟ್ಟು ನಿಮ್ಮಂತಂದವರು ಹೋಗಿ ದೇವಸ್ಥಾನದಲ್ಲಿ ಕೂತ್ರೆ ಅವ್ರಿಗೆ ಲಾಭ ಅಲ್ವಾ?
ನಾನಿಲ್ಲಿದ್ರೆ ನನ್ನ ಕುಟುಂಬ ಇಲ್ಲಿರುವುದಲ್ವೋ? ನಾನಾಡಿದ ಮಾತಿಗೆ ಸುಳ್ಳು ಎನ್ನುವುದಕ್ಕೊಂದು ಆಧಾರ ಸಿಕ್ಕಿತು ಅಂತಾದ್ರೆ ನಾನು ಈ ಕ್ಷಣಕ್ಕೆ ಈ ಊರನ್ನು ಬಿಟ್ಟ ಪೋಪೆ ಮತ್ತೊಂದೂರಿಗೆ.